ನಮಸ್ಕಾರ. ಬಾಗಿ, ನೀನು ಮಾತನಾಡಿದ್ದೇನಾದರೂ ಆಂಟಿ ಕಿವಿಗೆ ಬಿದ್ದಿದ್ರೆ ನಿನ್ನ ಜೊತೆ ನಮ್ಮಿಬ್ಬರನ್ನು ಕೊಂದು ಹಾಕ್ತಾ ಬಿಡ್ತಾ ಇದ್ರು ಅಷ್ಟೆ ಎಂದು ನನ್ನ ಕಿವಿಯ ಹತ್ತಿರ ಬಂದು ಪಿಸುಗಟ್ಟಿ ನನ್ನ ಕೈ ಹಿಡಿದುಕೊಂಡ ವಿಮಲ, ಅಯ್ಯೋ ನಿನ್ನ ಮೈಯೇನು ಹೀಗೆ ಸುಡ್ತಾ ಇದೆಯಲ್ಲ ಎಂದು ಹೆದರಿಕೊಂಡು ಮಂದಾಕಿನಿ ಕಡೆ ನೋಡಿದಳು. ಇನ್ನೂ ಗೋಡೆಗೊರಗಿ ಕುಳಿತುಕೊಂಡಿದ್ದ ಮಂದಾಕಿನಿ ತಕ್ಷಣ ನನ್ನ ಹತ್ತಿರ ಬಂದು ಹಣೆ ಮುಟ್ಟಿ ನೋಡಿ, ಬಾಗಿಗೆ ಜ್ವರ ಬಂದಿರುವ ಹಾಗಿದೆ ಕಣೆ, ಆಂಟಿಗೆ ಹೇಳುವುದು ಒಳ್ಳೆಯದು ಎಂದು ಇನ್ನಷ್ಟು ಗಾಬರಿಯಾದಳು. ನನಗೆ ಜ್ವರ ಬಂದಿರುವ ವಿಷಯ ಬಿಟ್ಟು ಬಿಡಿ, ನಾನು ಆಗಲೇ ಹೇಳಿದ್ನಲ್ಲ, ನಾವೆಲ್ಲರೂ ಒಟ್ಟಾಗಿ ಆಂಟಿ ವಿರುದ್ಧ ನಿಂತ್ಕೊಂಡ್ರೆ ಅವರಿಗೆ ನಮ್ಮನ್ನೇನು ಮಾಡೋಕ್ಕಾಗುತ್ತೆ, ಹೆದರ್ಕೊಳ್ತಾರೆ. ನಾವೆಲ್ಲ ನಮ್ಮ ಮನೆಗೆ ಹೋಗ್ಬೋದು. ಯೋಚನೆ ಮಾಡಿ ನೋಡೆ, ಈ ಮನೆಯಲ್ಲಿ ನಾವು ಮೂರೇ ಜನನ ಅಥವಾ ಬೇರೆ ಯಾರಾದರೂ ನಮ್ಮ ಥರದವರು ಇದ್ದಾರಾ ಎಂದು ಎಲ್ಲವನ್ನು ವಿವರವಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸಿದರೆ ವಿಮಲ ನನ್ನ ಬಾಯಿ ಮೇಲೆ ಕೈ ಇಟ್ಟು ಮಾತನಾಡಬೇಡ ಎನ್ನುವಂತೆ ಗಂಭೀರವಾಗಿ ನೋಡಿದ್ಲು. ಬಾಗಿ, ನೀನಿನ್ನೂ ಹೊಸಬಳು, ನಿನಗೆ ಇದೆಲ್ಲ ಗೊತ್ತಾಗೋಲ್ಲ, ನಿನಗೆ ಬದುಕುವ ಆಸೆ ಇಲ್ಲೇ ಇರೋದು, ಆದರೆ ನಮಗಂತೂ ಸಾಯುವ ಆಸೆ ಇಲ್ಲ ಎಂದ ಮಂದಾಕಿನಿ ನೀನು ಇನ್ನೇನು ಮಾತನಾಡಬೇಡ ಎನ್ನುವಂತೆ ಇಷ್ಟಗಲ ಕಣ್ಣು ಬಿಟ್ಟು ಹೆದರಿಸಿದಳು. ಆದರೂ ನಾನು ಹೆದರಿಕೊಳ್ಳಲಿಲ್ಲ. ಈ ನರಕದಲ್ಲಿ ದಿನಾವೂ ಸಾಯುವುದಕ್ಕಿಂತ ಒಂದೇ ಸಾರಿ ಸತ್ತು ಹೋಗಿಬಿಡಬೇಕು, ಇಲ್ಲದೆ ಹೋದರೆ ಏನಾದರೂ ಪ್ರಯತ್ನಪಟ್ಟು ಇಲ್ಲಿಂದ ತಪ್ಪಿಸಿಕೊಂಡು ಅಪ್ಪ ಅಮ್ಮನ ಮಡಿಲು ಸೇರಿಬಿಡಬೇಕು ಎನ್ನುವುದು ನನ್ನ ಆಸೆಯಾಗಿತ್ತು. ಅದಕ್ಕಾಗಿ ನಾನು ಎಷ್ಟು ಹಠ ಮಾಡಲಿಕ್ಕೂ ತಯಾರಾಗಿದ್ದೆ. ಆಂಟಿಗೆ ಯಾಕೆ ಹೆದರ್ಕೊಳ್ಬೇಕು? ನೀವಿಬ್ಬರು ಯೋಚನೆ ಮಾಡಿ ನೋಡಿ. ನೀವಿಬ್ಬರು ಇಲ್ಲೇ ಇದ್ದವರಲ್ವಾ? ನಮ್ಮ ಥರದವರು ಇಲ್ಲಿ ಇನ್ಯಾರ್ಯಾರು ಇದ್ದಾರೋ ಅವರ ಜೊತೆಗೂ ಮಾತನಾಡಿ. ಎಲ್ಲರೂ ಒಟ್ಟಾಗಿ ಗಲಾಟೆ ಮಾಡಿದರೆ ಆಂಟಿ ಹೆದರ್ಕೊಳ್ತಾರೆ, ನಮ್ಮನ್ನೆಲ್ಲ ಮನೆಗೆ ಕಳಿಸ್ತಾರೆ. ನಾನು ನನ್ನ ಮನಸ್ಸಿನಲ್ಲಿರುವುದನ್ನೆಲ್ಲ ಅವರಿಬ್ಬರಿಗೂ ಹೇಳಿಬಿಟ್ಟೆ. ಬಾಗಿ, ನಿಂಗೆ ಹೋಗಬೇಕು ಅನ್ನಿಸಿದ್ರೆ ನೀನು ಬೇಕಾದರೆ ಹೋಗು, ನಾವಂತೂ ನಿನ್ನ ಜೊತೆಗೆ ಬರೋಲ್ಲ. ಆಗಲೇ ಮಂದ ಹೇಳಿದ್ಲಲ್ಲ, ನಮ್ಮಿಬ್ಬರಿಗೂ ಸಾಯೋಕೆ ಇಷ್ಟವಿಲ್ಲ. ವಿಮಲಾ ಕೂಡ ಈಗ ಮಂದಾಕಿನಿಯಂತೆ ಗಂಭೀರವಾಗಿ ಹೇಳಿದ್ಲು. ನಾವೆಲ್ಲರೂ ಒಟ್ಟಾಗಿ ಇಲ್ಲಿಂದ ಓಡಿ ಹೋಗುವ ವಿಷಯ ಇವರಿಬ್ಬರಿಗೂ ಇಷ್ಟವಿಲ್ಲವೆನ್ನುವುದು ನನಗೆ ಸ್ಪಷ್ಟವಾಗಿತ್ತು. ಆದರೂ ಇಬ್ಬರ ಕತೆ ಕೇಳಿದ್ದ ನನಗೆ ಇವರಿಬ್ಬರು ನನ್ನ ಹಾಗೆ ಗೊತ್ತಿಲ್ಲದೆ ಇಲ್ಲಿಗೆ ಬಂದು ಸಿಕ್ಕಿ ಹಾಕಿಕೊಂಡವರು. ನಾವೆಲ್ಲರೂ ಒಂದೇ ರೀತಿಯ ಮೋಸಗೊಳಗಾದವರು. ನಮ್ಮೆಲ್ಲರ ನೋವು ಒಂದೇ ಅಂದ ಮೇಲೆ ಎಲ್ಲರೂ ಒಟ್ಟಾಗಬಹುದು ಎಂದೆಲ್ಲ ನಾನು ಯೋಚನೆ ಮಾಡಿಕೊಂಡು ಆಂಟಿಗೆ ಎದುರು ನಿಲ್ಲುವ ಮಾತನಾಡಿದೆ. ನಾನು ಎಷ್ಟೇ ಹೇಳಿದರೂ ಇಬ್ಬರು ಸ್ವಲ್ಪವೂ ಕೂಡ ಮನಸ್ಸು ಮಾಡಲಿಲ್ಲ. ಆದರೂ ನನ್ನ ಹಠವನ್ನು ಬಿಡದೆ ಒಂದು ಸಾರಿ ಯಾಕೆ ಪ್ರಯತ್ನಿಸಬಾರದು ಎಂದು ನಾನು ಹೇಳುತ್ತಲೇ ಇದ್ದರೆ, ಇನ್ನೂ ಇವಳ ಮಾತು ಕೇಳುತ್ತಾ ಕುಳಿತರೆ ಆಂಟಿ ಕೋಪಕ್ಕೆ ನಾವು ತುತ್ತಾಗಬೇಕಾಗುತ್ತದೆ ಎಂದುಕೊಂಡು ಏನೋ ಬಾಗಿ, ನೀನಿಲ್ಲೇ ಮಲ್ ಮಲಗಿರು, ನಿಂಗೆ ಜ್ವರ ಸುಡ್ತಾ ಇದೆ, ಆಂಟಿ ಹತ್ರ ಹೇಳಿ ಡಾಕ್ಟ್ರನ್ನು ಕರ್ಸೋ ಕರೆಸೋಕೆ ಹೇಳ್ತೀನಿ ಎಂದ ಇಬ್ಬರು ಕುಳಿತಲ್ಲಿಂದ ಎದ್ದು ಬಾಗಿಲಿನ ತನಕ ಹೋದರು. ಬಾಗಿಲಿನ ಹತ್ತಿರ ನಿಂತು ಏನೇನೋ ಪಿಸಪಿಸ ಮಾತನಾಡಿಕೊಂಡರು.
ಮಂದಾಕಿನಿ ಒಬ್ಬಳೇ ಹೊರಹೋದರೆ ವಿಮಲ ಒಳಗೆ ಉಳಿದಳು. ಯಾಕೆ ಇವಳು ಉಳಿದುಕೊಂಡಳು ಎನ್ನುವುದು ನನಗೆ ತಕ್ಷಣ ಗೊತ್ತಾಗದೇ ಹೋಯಿತು. ಸ್ವಲ್ಪ ಹೊತ್ತಿಗೆ ವಾಪಸ್ ಬಂದ ಮಂದಾಕಿನಿ, ಬಾಗಿ ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡು, ಆಂಟಿ ಡಾಕ್ಟರ್ಗೆ ಫೋನ್ ಮಾಡಿದ್ದಾರೆ, ಇನ್ನೇನು ಸ್ವಲ್ಪ ಹೊತ್ತಿಗೆ ಬಂದು ಬಿಡ್ತಾರೆ ಎಂದವಳು ನನ್ನೊಂದಿಗೆ ಮಾತನಾಡುವುದಿಲ್ಲ ಎನ್ನುವ ರೀತಿಯಲ್ಲಿ ನನ್ನ ಹತ್ತಿರವೂ ಬಾರದೆ ಮೊದಲಿನಂತೆ ಗೋಡೆಗೊರಗಿ ಕುಳಿತುಕೊಂಡಳು. ಇನ್ನು ಇವರಿಬ್ಬರ ಹತ್ತಿರ ಏನು ಮಾತನಾಡಿದರೂ ಉಪಯೋಗವಿಲ್ಲ ಎನ್ನುವುದು ಗೊತ್ತಾಗಿ ನಾನು ಸುಮ್ಮನೆ ಮಲಗಿಕೊಂಡೆ. ಒಂದು ಅರ್ಧ ಗಂಟೆಯಲ್ಲಿ ಡಾಕ್ಟರ್ ಬಂದರು. ಅವರು ಬಂದ ತಕ್ಷಣ ವಿಮಲ ಮತ್ತು ಮಂದಾಕಿನಿಯನ್ನು ಹೊರಗೆ ಕಳಿಸಿದರು. ಮಲಗಿಕೊಂಡಲ್ಲೇ ಡಾಕ್ಟರ್ ನನ್ನನ್ನು ಪರೀಕ್ಷಿಸಿದರು. ಸ್ವಲ್ಪ ಹೊತ್ತು ಏನೂ ಮಾತನಾಡದೆ ಅಲ್ಲಿ ಇಲ್ಲಿ ಮುಟ್ಟಿ ಪರೀಕ್ಷೆ ಮಾಡಿದರು. ಎಲ್ಲ ಮುಗಿದ ನಂತರ ಜ್ವರ ಯಾವಾಗಿನಿಂದ ಬರ್ತಾ ಇದೆ ಎಂದು ಆತ್ಮೀಯತೆಯಿಂದ ಕೇಳಿದರು. ಅವರು ಆತ್ಮೀಯವಾಗಿ ಮಾತನಾಡಿಸಿದ್ದು ನೋಡಿ ನನ್ನ ಯೋಚನೆಯನ್ನು ಇವರ ಹತ್ತಿರ ಹೇಳಿಕೊಂಡರೆ ಹೇಗೆನಿಸುತ್ತದೆ, ಬೇಗ ಹೇಳು ಎಂದು ಒಮ್ಮೆ ನಮ್ಮ ತಮ್ಮ ಕೈಯಲ್ಲಿದ್ದ ವಾಚ್ ನೋಡಿಕೊಂಡರು. ಸರ್, ಜ್ವರ ಈಗ ಮಧ್ಯಾಹ್ನದಿಂದ ಆರಂಭವಾಗಿದೆ ಎಂದವಳು ಅವರು ಇನ್ನೊಂದು ಪ್ರಶ್ನೆ ಕೇಳುವ ಮೊದಲೇ, ಸರ್, ಇವರು ನನಗೆ ಮೋಸ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ತುಂಬ ಹೊಲಸು ಕೆಲಸಗಳನ್ನೆಲ್ಲ ಮಾಡಿಸ್ತಾರೆ. ನನಗಿದ್ಯಾವುದೂ ಇಷ್ಟವಿಲ್ಲ. ಹೇಗಾದರೂ ಮಾಡಿ ನಾನು ವಾಪಸ್ಸು ನಮ್ಮ ಮನೆಗೆ ಹೋಗಬೇಕು. ಅಲ್ಲಿ ನಾನಿಲ್ಲ ಅಂತ ಅಪ್ಪ ಅಮ್ಮ ಎಲ್ಲೆಲ್ಲಿ ಹುಡುಕ್ತಾ ಇದ್ದಾರೋ. ಪ್ಲೀಸ್ ಸರ್, ನನ್ನನ್ನು ಈ ನರಕದಿಂದ ಹೊರಗೆ ಕರ್ಕೊಂಡು ಹೋಗಿ ಸರ್. ನಿಮ್ಮ ಋಣವನ್ನು ನಾನು ಜೀವನವಿಡೀ ಮರೆಯುವುದಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದೆ. ಡಾಕ್ಟರ್ ನಾನು ಹೇಳುವವರೆಗೂ ಸುಮ್ಮನೆ ಕೇಳ್ತಾ ಇದ್ದವರು ನಾನು ಹೇಳುವುದು ಮುಗಿದ ತಕ್ಷಣ ನಾನು ಇಷ್ಟು ಹೊತ್ತು ಏನನ್ನು ಹೇಳಿಯೇ ಇಲ್ಲ ಎನ್ನುವಂತೆ ಶೀತ ಏನೂ ಇಲ್ಲ ತಾನೇ ಎಂದು ಕೇಳಿದರು. ನಾನು ಸುಲಭಕ್ಕೆ ಸೋಲಬಾರದು ಎಂದು ನಿರ್ಧರಿಸಿದೆ. ಕಣ್ಣು ತೆರೆದ ಮುಚ್ಚಿದ ಒಂದೊಂದು ಕ್ಷಣವೂ ನನಗೆ ಅಪ್ಪ ಅಮ್ಮ ತಮ್ಮ ಎಲ್ಲರೂ ನೆನಪಾಗುತ್ತಿದ್ದರು. ಹೇಗಾದರೂ ಮಾಡಿ ನಾನು ಅವರ ಹತ್ತಿರ ಹೋಗಬೇಕು. ಹೋದ ಮೇಲೆ ಎರಡು ಹೊತ್ತು ಉಪವಾಸ ಇರುವುದಾದರೂ ಅಡ್ಡಿ ಇಲ್ಲ, ಅವರೊಂದಿಗಿರಬೇಕು ಎನ್ನುವುದಷ್ಟೇ ನನಗೆ ಮುಖ್ಯವಾಗಿ ಕಾಣುತ್ತಿತ್ತು. ಅದಕ್ಕಾಗಿ ನಾನು ಯಾರ ಕೈಕಾಲನ್ನಾದರೂ ಹಿಡಿಯಲು ತಯಾರಾಗಿ ಬಿಟ್ಟಿದ್ದೆ. ಡಾಕ್ಟ್ರೇ, ನನಗೆ ಶೀತವೇನೂ ಆಗಿಲ್ಲ, ಪ್ಲೀಸ್ ನನ್ನನ್ನು ನೀವಾದರೂ ಇಲ್ಲಿಂದ ಹೊರಗೆ ಕರ್ಕೊಂಡು ಹೋಗಿ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ ಎಂದು ಮಲಗಿಕೊಂಡೇ ಎರಡು ಕೈ ಮುಗಿದು ಅಳುತ್ತಾ ಕೇಳಿಕೊಂಡೆ. ಅವರ ಮುಖದ ಭಾವನೆಗಳು ಸ್ವಲ್ಪವೂ ಬದಲಾಗಲಿಲ್ಲ. ಎದ್ದು ಬಾಗಿಲ ಹತ್ತಿರ ಹೋದವರು ಬಾಗಿಲು ತೆಗೆದರು. ತಕ್ಷಣ ವಿಮಲ ಮತ್ತು ಮಂದಾಕಿನಿ ಒಳಬಂದರು. ವಿಮಾ, ಮೊದಲ ಅನುಭವ ಅಲ್ವಾ, ಅಷ್ಟೇ ಹೆದರಿಕೆ ಮತ್ತು ಸುಸ್ತಿನಿಂದಾಗಿ ಸ್ವಲ್ಪ ಜ್ವರ ಬಂದ ಹಾಗಾಗಿದೆ. ನಿಧಾನಕ್ಕೆ ಎಲ್ಲವೂ ಸರಿಯಾಗುತ್ತೆ. ಮೂರು ದಿನ ಟ್ಯಾಬ್ಲೆಟ್ಸ್ ಕೊಟ್ಟರೆ ರಿಕವರ್ ಆಗ್ತಾಳೆ. ಎರಡೆರಡು ಟ್ಯಾಬ್ಲೆಟ್ಸ್ನ ದಿನಕ್ಕೆ ಎರಡು ಹೊತ್ತು ಕೊಡಬೇಕು, ಗೊತ್ತಾಯ್ತಾ ಎಂದು ವಿಮಲಳ ಕೈಗೆ ಚೀಟಿಯೊಂದನ್ನು ಕೊಟ್ಟು ತಮ್ಮ ಬ್ಯಾಗ್ ಹಿಡಿದುಕೊಂಡು ಹೋಗಿಬಿಟ್ಟರು. ಇಬ್ಬರು ಹತ್ತಿರ ಬಂದರು. ಬಾಗಿ, ಏನೇನು ಯೋಚನೆ ಮಾಡಿಕೊಂಡು ಇನ್ನಷ್ಟು ತಲೆ ಕೆಡಿಸ್ಕೊಳ್ಬೇಡ, ಜ್ವರ ಮತ್ತೆ ಜಾಸ್ತಿ ಆಗುತ್ತೆ ಅಷ್ಟೇ ಎಂದು ನನ್ನ ಪಕ್ಕ ಕುಳಿತು ಹಣೆ ಸವರಿದ ವಿಮಲ, ಮಂದ ಆಂಟಿಗೆ ಮೆಡಿಸಿನ್ ಚೀಟು ಕೊಡು ಎಂದು ಹೇಳಿ ಮಂದಾಕಿನಿ ಕೈಗೆ ಡಾಕ್ಟರ್ ಕೊಟ್ಟ ಚೀಟಿ ಕೊಟ್ಟಳು. ಮಂದಾಕಿನಿ ಹೊರ ಹೋದ ಮೇಲೆ ನಾನು ಮತ್ತು ವಿಮಲ ಇಬ್ಬರೇ ಅಲ್ಲುಳಿದೆವು. ವಿಮಲ, ನಾವು ಇಲ್ಲಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯನೇ ಇಲ್ವಾ? ನನಗೆ ಇಲ್ಲಿರೋಕೆ ಸ್ವಲ್ಪನೂ ಇಷ್ಟವಿಲ್ಲ. ಹೇಗಾದರೂ ಇಲ್ಲಿಂದ ಹೊರಗೆ ಹೋದರೆ ಸಾಕು. ವಿಮಲ, ನೀನು ನನಗೆ ಸಹಾಯ ಮಾಡು ಎಂದು ನಾನು ನನ್ನಷ್ಟಕ್ಕೆ ಮಾತನಾಡುತ್ತಿದ್ದರೆ ವಿಮಲ ಮಾತ್ರ ನಾನು ಹೇಳುತ್ತಿರುವುದನ್ನು ಕೇಳಿಸುತ್ತಲೇ ಇಲ್ಲವೆನ್ನುವಂತೆ ಸುಮ್ಮನೆ ಎಂದರೆ ಸುಮ್ಮನೆ ಕುಳಿತಿದ್ದಳು. ಅದೇ ರೂಮಿನಲ್ಲಿ ಒಂದು ದಿನ ಕಳೆಯುವುದರೊಳಗೆ ಜ್ವರ ಕಡಿಮೆಯಾಗಿತ್ತು. ನಾನಿದ್ದ ರೂಮಿಗೆ ವಿಮಲ ಮತ್ತು ಮಂದಾಕಿನಿ ತಿಂಡಿ ಊಟವನ್ನೆಲ್ಲ ತಂದುಕೊಟ್ಟರು. ಎರಡೇ ದಿನ ನಾನು ಹಾಸಿಗೆಯಲ್ಲಿ ಎದ್ದು ಕುಳಿತುಕೊಳ್ಳುವಷ್ಟು ಹುಷಾರಾಗಿದ್ದೆ. ಅವತ್ತು ನಾನು ಇವರಿಬ್ಬರ ಹತ್ತಿರ ಇಲ್ಲಿಂದ ಹೊರಹೋಗೋ ಬಗ್ಗೆ ಮಾತನಾಡುತ್ತಿದ್ದೆ. ಮೂರನೇ ದಿನ ಮೈಕೈ ಸ್ವಲ್ಪ ನೋವಿತ್ತು ಬಿಟ್ಟರೆ ನಾನು ಆರಾಮವಾಗಿದ್ದೆ. ಮಧ್ಯಾಹ್ನ ಊಟ ಮುಗಿಸಿ ಮಲಗಿ ಎದ್ದು ಕುಳಿತಾಗ ಬಾಗಿಲು ತೆರೆದ ಸದ್ದಾಯಿತು. ನೋಡಿದರೆ ಆಂಟಿ ಬಂದಿದ್ರು. ಅವರು ಬಂದರು ನಾನು ಏನೋ ಹೇಳದೆ ಸುಮ್ಮನೆ ಹಾಸಿಗೆ ಮೇಲೆ ಕುಳಿತುಕೊಂಡೇ ಇದ್ದೆ. ನನ್ನ ಹತ್ತಿರ ಬಂದವರು, ಹೇ ಬಾಗಿ, ಎದ್ದು ನಿಲ್ಲು ಎಂದು ಇಡೀ ರೂಮು ಅಲುಗಾಡಿ ಹೋಗುವಂತೆ ಕೂಗಿದರು. ಆಂಟಿಗೆ ಸಿಟ್ಟು ಬಂದಿದೆ, ಆದರೆ ಯಾಕೆ ನನಗೆ ಗೊತ್ತಾಗಲಿಲ್ಲ. ನಾನು ಎದ್ದು ನಿಂತೆ. ಏನೇ ಇಲ್ಲಿಂದ ಓಡಿ ಹೋಗುವ ಪ್ಲ್ಯಾನ್ ಮಾಡ್ತೀಯಾ? ಇಲ್ಲಿರುವ ಹುಡುಗರನ್ನೆಲ್ಲ ಒಟ್ಟು ಸೇರಿ ನನ್ನ ವಿರುದ್ಧನೇ ಎತ್ತಿ ಕಟ್ತೀಯಾ? ಹಳ್ಳಿ ಹುಡುಗಿ ಒಂದೆರಡು ದಿನದಲ್ಲಿ ಅಡ್ಜಸ್ಟ್ ಆಗ್ಬೋದು ಅಂತ ನಾನು ಚೆನ್ನಾಗಿ ಮಾತನಾಡಿದರೆ ನನ್ನನ್ನೇ ಮುಳುಗಿಸೋಕ್ಕೆ ನೋಡ್ತೀಯಾ ನಿನ್ನ ಎಂದವರೇ ಚಟೀರನೆ ಕೆನ್ನೆಗೊಂದು ಹೊಡೆದರು. ಕಣ್ಣು ಕತ್ತಲೆ ಬಂದು ಅಲ್ಲಿ ಕುಸಿದು ಬೀಳುವಂತಾಯಿತು. ಹಾಗೆ ನಿಂತರೆ ಎಲ್ಲಿ ಕುಸಿದು ಬೀಳುತ್ತೇನೋ ಎಂದುಕೊಂಡು ಅಲ್ಲೇ ಹಿಂದೆ ಸರಿದು ಗೋಡೆಗೊರಗಿಕೊಂಡೆ. ಕೆನ್ನೆ ನೋವಿನಿಂದ ಚುರುಗಡುತ್ತಿದ್ದರೆ ಅಳಬೇಕೆನಿಸಿತು. ಆದರೂ ಅಳಬಾರದು ಎಂದುಕೊಂಡು ತುಟಿ ಕಚ್ಚಿಕೊಂಡೆ. ಏನೋ ಫ್ರೆಶ್ ಮಾಲು ಅಂತ ಆ ಸತ್ಯಂಗೆ ಮೂವತ್ತು ಕೊಟ್ಟು ನಿನ್ನನ್ನು ಕೊಂಡ್ಕೊಂಡ್ರೆ ಇನ್ನು ಮೂರು ಸಾವಿರ ದುಡ್ದಿಲ್ಲ, ಆಗಲೇ ಇಲ್ಲಿಂದ ಎಸ್ಕೇಪ್ ಆಗುವ ಮಾತನಾಡ್ತೀಯ. ಇದು ನನ್ನ ಸಾಮ್ರಾಜ್ಯ, ಇಲ್ಲಿ ನಾನು ಹೇಳ್ದಂಗೆ ಕೇಳಿಕೊಂಡು ಇದ್ದರೆ ಅನ್ನ ನೀರು ಸುಖ ಎಲ್ಲ ಸಿಗುತ್ತೆ. ನನಗೆ ತಿರುಗಿ ಬೀಳೋಕ್ಕೆ ಹೋದರೆ ನಿನ್ನ ಹೆಣ ಬೀಳುತ್ತೆ, ಹುಷಾರ್ ಎಂದವರೇ ಮೊದಲೇ ಹಿಡಿದುಕೊಂಡು ಬಂದಿದ್ದ ಬೆಲ್ಟಿನಿಂದ ಒಂದೇ ಸಮನೆ ಬಾರಿಸಲಾರಂಭಿಸಿದರು. ಒಂದೊಂದು ಹೊಡೆತಕ್ಕೂ ಒಂದೊಂದು ಹೊಡೆತಕ್ಕೂ ನಾನು ಸತ್ತೇ ಹೋಗ್ತೇನೇನೋ ಎನ್ನುವಷ್ಟು ನೋವಾಗುತ್ತಿತ್ತು. ಆದರೂ ಕಣ್ಣಲ್ಲಿ ನೀರು ಬರಲಿಲ್ಲ. ಹೊಡೆಯುವಷ್ಟು ಹೊಡೆಯಲಿ, ಸತ್ತು ಹೋದರೆ ಒಳ್ಳೆಯದೇ ಆಯಿತು ಎಂದುಕೊಂಡು ಗಟ್ಟಿಯಾಗಿ ಕೈ ಕಟ್ಟಿಕೊಂಡು ಸುಮ್ಮನೆ ನಿಂತುಕೊಂಡೆ. ಅವರಿಗೆ ಸುಸ್ತಾಗಿ ಸುಮ್ಮನಾದರು. ನಿನ್ನನ್ನು ಹೇಗೆ ದಾರಿಗೆ ತರಬೇಕು, ನನ್ನ ಹಣ ಹೇಗೆ ವಸೂಲಿ ಮಾಡಿಕೊಳ್ಬೇಕು ಅಂತ ನನಗೆ ಗೊತ್ತಿದೆ ಎಂದು ಒಮ್ಮೆ ನನ್ನನ್ನು ಸುಡುವಂತೆ ನೋಡಿ ರೂಮಿನಿಂದ ಹೊರಹೋದರು. ಅವರ ಆಚೆ ಹೋದ ತಕ್ಷಣ ಹಾಸಿಗೆ ಮೇಲೆ ಕುಸಿದು ಕುಳಿತೆ.
ತಕ್ಷಣ ವಿಮಲ ಮತ್ತು ಮಂದಾಕಿನಿ ನನ್ನ ಹತ್ತಿರ ಓಡಿ ಬಂದು ನನ್ನನ್ನು ಸಮಾಧಾನಿಸಲು ನೋಡಿದರು. ಅವರಿಬ್ಬರು ನನಗೆ ಮೋಸ ಮಾಡಿದ್ರು ಮತ್ತು ಅವರು ನನ್ನ ಹಾಗೆ ಇಲ್ಲಿ ಕಷ್ಟದಲ್ಲಿಲ್ಲ, ಇಲ್ಲಿನ ಜೀವನಕ್ಕೆ ಹೊಂದಿಕೊಂಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದನ್ನೆಲ್ಲ ಆಂಟಿಗೆ ಹೋಗಿ ಹೇಳಿದ್ದಾರೆ ಎನ್ನುವುದು ನನಗೆ ಗೊತ್ತಾಗಿತ್ತು. ಅದಕ್ಕೆ ಹತ್ತಿರ ಬಂದ ಇಬ್ಬರಿಗೂ ಬೆನ್ನು ಹಾಕಿ ಗೋಡೆ ಕಡೆ ಮುಖ ಮಾಡಿಕೊಂಡು ಸದ್ದಾಗದಂತೆ ಅಳಲಾರಂಭಿಸಿದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.